Hi hello friends, welcome back my channel. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡಿರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಈಗ ಕೆಲಸದ ಮೇಲಿಂದ ಬಂದೀನಿ ನೋಡಿರಿ. ಕೆಲಸದ ಮೇಲಿಂದ ಬಂದು ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನೋಡಿರಿ ಫ್ರೆಂಡ್ಸ್. ನಾವು ಕೂಲರೇ ನಮ್ಮ ಮನ್ಯಾಗ ಕೂಲರ್ ಇತ್ತು ರೀ, ಎರಡು ವರ್ಷ ಆಗಿತ್ತು ರೀ ತೊಗೊಂಡು. ಅದು ಬಂದು ಬಿದ್ದಿತ್ತು ರೀ. ಎರಡು ಸರ್ತಿ ರಿಪೇರಿ ಮಾಡಿಸಿದ್ರು ರಿಪೇರಿ ಅದು ಆಗಾಕತ್ತಿದ್ದಿಲ್ಲ ರೀ. ನಾಲ್ಕು ದಿನ ಚಾಲು ಆಗೋದು ಬಂದ್ ಆಗೋದು ಈ ಥರ ಆಗಾಕತ್ತೈತ್ರಿ. ಅದಕ್ಕೆ ಏನು ಮಾಡ್ತೀರಿ, ಬ್ಯಾಸರಾಗಿ ಸುಮ್ಮ ವಾರ ತುಂಬೋದು, ವಾರ ಎರಡು ನೂರು ರೂಪಾಯಿ ತುಂಬೋದು ರೀ. ಮನೆ ಡ್ರೆಸ್ಸಿಂಗ್ ಟೇಬಲ್ ತೊಗೊಂಡಿವಲ್ರಿ, ಅಲ್ಲೇ ಕೂಲರ್ ತೊಗೊಂಡೀನಿ ರೀ ನಾನು. ಬಂದ ತಕ್ಷಣ ಕೂಲರ್ ಕೊಟ್ಟು ಹೋಗಿದ್ರಿ ಅವರು. ಹೇಳೋಗಿದ್ದೆ ನಿನ್ನೆನೇ ಹೇಳಿ, ನಿನ್ನೆ ರೊಕ್ಕ ತುಂಬ್ಕೊಳಕ್ಕೆ ಬಂದಿದ್ರಿ ಅವ್ರು. ಅವ್ರಿಗೆ ನಿನ್ನೆ ಹೇಳಿದ್ದೆ ರೀ ಕೂಲರ್ ತೊಗೊಂಬಂದು ಕೊಡ್ರಣ ಅಂತೇಳಿ. ಬಂದು ಕೊಟ್ಟು ಹೋಗ್ಯಾರಿ. ನಮ್ಮ ಮನ್ಯಾಗ ಖುಷಿ ಇದ್ದೇಳ್ರಿ ಇವತ್ತು. ಸಾಲಿಗೆ ಹೋಗಿಲ್ರಿ, ಆರಾಮಿಲ್ಲ ಅಂಥೇಳಿ ಎರಡು ದಿನ ಆಯ್ತು ಮನ್ಯಾಗ ಅದಾಳ್ರಿ ಆಕಿ. ಬಂದು ಅದೇ ಈಗ ಜಸ್ಟ್ ಬಂದೀನಿ ರೀ ಕೆಲ್ಸದ ಮೇಲಿಂದ ನಾನು. ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ ಫ್ರೆಂಡ್ಸ. ಬರ್ರಿ ನಿಮ್ಗೆ ಹ್ಯಾಂಗೈತಿ ಕೂಲರ್ ಅಂಥೇಳಿ ತೋರಿಸ್ತೀನಿ. ಯಾಕಂದ್ರೆ ಮೊದಲೇ ಭಾಳ ಬ್ಯಾಸ್ಗೆ ಐತ್ರಿ ಸರ್ತಿ, ಅಂದ್ರೆ ಮಳಿನೂ ಇಲ್ಲ ಏನೂ ಇಲ್ಲ ಅಂತ ಈ ಸರ್ತಿ ಫುಲ್ ಬ್ಯಾಸ್ಗೆ ರೀ. ಅಷ್ಟು ಧಗಿ ರೀ, ಕುಂದ್ರದಾಗಕತ್ತಿಲ್ಲ. ಆದ್ರೆ ನಮ್ಮ ರೋಜೇನು ಚಾಲು ಆತಾವ್ರಿ ಫ್ರೆಂಡ್ಸ್. ಅದ್ರ ಸಂಬಂಧ ಅಂಥೇಳಿ ಒಂದು ಕೂಲರ್ ತೊಗೊಂಡೀನಿ ರೀ. ಬರ್ರಿ ನಿಮ್ಗೆ ನಿಮ್ಮ ಮುಂದೆ ತೋರಿಸ್ತೀನಿ ರೀ ಬಿಚ್ಚಿ ಯಾವ ಥರ ಐತೆ ಅಂಥೇಳಿ. ಸ ಇದು ಇಷ್ಟೇ ಗೋಧಿ ಯಾಕಂತಂದ್ರೆ, ಇದು ಇಷ್ಟೇ ಅಂತಂದ್ರೆ ಒಂದು ಕಿಲೋ ಅದಾವ. ಇದು ಯಾ ಒಂದೇ ಕಿಲೋ ಅದಾವ್ರಿ. ಇದು ಎದಕ್ಕಂತಂದ್ರೆ ನಮ್ಮ ಮಕ್ಕಳು ಮಾಲ್ದಿ ಬೇಡ್ಯಾರ್ರಿ, ಮಾಲ್ದಿ ಬೇಕಂತ್ರಿ ಅವ್ರಿಗೆ. ಹಂಗಂಥೇಳಿ ಒಂದೇ ಕಿಲೋದು ಮಾಡ. ಯಾಕೆ ಮೊದಲೇ ಬಿಸಿಲು ಒಂದು ಐತಿ, ಹೆಚ್ಚು ಮಾಡಿಟ್ರೆ ಅದು ಇದು ಬಿರುಸಾಗ್ಬಿಡ್ತೈತ್ರಿ, ಮೆತ್ತಗಿರಲ್ರಿ. ಸುಮ್ಮ ಸ್ವಲ್ಪ ಮಾಡ್ಬೇಕಂಥೇಳಿ ಒಂದೇ ಕಿಲೋ ಬಿಸ್ಕೊಂಬರಾಕತ್ತೀವಿ ರೀ ಮಾಲ್ದಿ ಮಾಡಕ್ಕೆ. ಬಿಸ್ಕೊಂಬಂದು ಬಂದು ಯಾವ ಥರ ಮಾಲ್ದಿ ಮಾಡ್ತೀವಿ ಅಂಥೇಳಿ ನಿಮಗೆ ತೋರಿಸ್ತೀನಿ ರೀ. ಹೋಗ ಅಲ್ಲಿ ಈಗ ಬೀಸಕ್ಕೆ ಹೋಗು,
ಹ್ಮ್
ಬೀಸಕ್ಕೆ ಹೋಗಿ
ಇನ್ಶಾ ಅಲ್ಲಾ.
ನೋಡ್ರಿ. ಈಗ ನಮ್ಮ ಖುಷಿ ಅನ್ಬಾಕ್ಸಿಂಗ್ ಮಾಡಕತ್ತಾವ ನೋಡ್ರಿ.
ಒಳಗೊಂದು ಬಾಕ್ಸ್ ಅದ ಮಮ್ಮಿ.
ಇದೊಂದು ತೆಗಿ. ಹೊಸ ವಸ್ತು ತಂದ್ರೆ ಎಷ್ಟು ಖುಷಿ ಆತೈತಲ್ರಿ.
ಮತ್ತೇನು ಅದ?
ಇವತ್ತು ನಾನು ಕೆಲ್ಸಕ್ಕೆ ಹೋಗಿನಿ ಅಂಥೇಳಿ ಎರಡು ದಿನ ಆಯ್ತು ಬಟ್ಟೆ ಒಗ್ದಿದ್ದಿಲ್ರಿ. ನಿನ್ನೆನೂ ಹೋಗಿದ್ದೆ, ನಿನ್ನೆ ಒಗಿಬೇಕಂಥೇಳಿ ಆ ಬಟ್ಟೆ ಒಗಿದೆ ಆಗಿದ್ದಿಲ್ರಿ. ಇವತ್ತು ನಮ್ಮ ಅಮ್ಮು ಬಟ್ಟೆ ಒಗ್ದಾಳ ನೋಡ್ರಿ ಮನ್ಯಾಗ ರೀ.
ಹಾ,
ಬರುತ್ತಾನ ರೀ. ವಾವ್, ಎಷ್ಟು ಚಂದ ಐತಿಲ್ಲ
ಅಂಟಿಂಗ್ ಐತೆ
ನೋಡ್ರಿ ಫ್ರೆಂಡ್ಸ. ಒಂದು ನಿಮಿಷ ನಿಂದ್ರಿ ನೋಡ್ರಿ. ಕೂಲರ್ ತೊಗೊಂಡಿದ್ದು ಆಲಿಯಾ ನೋಡ್ರಿ ಹಚ್ಚಕತ್ತಾಳ್ರಿ. ಅದು ಕ್ಯಾರಿ ಬ್ಯಾಗ್ ತೆಗಿ.
ಇದು.
ಹ್ಞೂ ಹ್ಯಾಂಗೈತಿ ಹೇಳ್ರಿ. ಇದಕ್ಕೆ ನೋಡ್ರಿ ಇಲ್ಲಿ ಅದ್ರಲ್ಲಿ ಎದಕ್ಕೆ ತೆಗಿತಿ, ಕೈಲೇ ತೆಗಿಯಲ್ಲ. ಈ ಥರ ಐತೆ ನೋಡ್ರಿ.
ಯಾಕಂದ್ರೆ ಭಾಳ ಈ ಸರ್ತಿ ಭಾಳ ಶೆಕೆ ಅಂದ್ರೆ ಭಾಳ ಐತ್ರಿ, ಕುಂದ್ರಾಕ ಕೊಡಾಕತ್ತಿಲ್ಲ ರೀ. ಇದೇ ಶಿಲಾಪಿನ ಮನ್ಯಾಗ ಇಷ್ಟು ಶೆಕೆ ಅಂದ್ರೆ ಪಾಪ ಪತ್ರಾಸ್ ಮನ್ಯಾಗ ಎಷ್ಟು ಶೆಕೆ ಆಗ್ತಿರ್ಬೇಕು ರೀ ಅವ್ರಿಗೆ.
चालू करना.
ಈ ಥರ ನೀರು ಹಾಕೋದೈತ್ರಿ. ನೀರು ತುಂಬ್ಕೊಂಬಂದು ಇಟ್ಟೀನಿ ನೋಡ್ರಿ. ಈಗ ಇದ್ರೊಳಗೆ ನೀರು ಹಾಕ್ತೀನಿ ನಾನು.
बीच बीच में बात करना को करो.
ಈಗ ಅಡ್ಗೆ ತಯಾರಿ ನಡ್ದೈತೆ ನೋಡ್ರಿ. ಏನು ಅಡ್ಗೆ ಮಾಡಾಕತ್ತೀವಿ ಅಂತಂದ್ರೆ ಸಾರು, ಅನ್ನ ಸಾರು ಮಾಡಾಕತ್ತೀವಿ ರೀ. ಅಲ್ಲಿ ಕೊಬ್ಬರಿ ಅದು ಹೆಚ್ಚಾಗಿ ತೊಗೊಂಡು ಕೂತೀನಿ ನೋಡ್ರಿ ಇಲ್ಲಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಟ್ಯಾಬ್ಲೆಟ್ ತೊಗೊಳತ್ತಾರ ನೋಡ್ರಿ ಇಲ್ಲಿ ರೀ. ನಮ್ಮ ತಮ್ಮ ನಿಂತಾನ ನೋಡ್ರಿ. ನಮ್ಮ ಮಮ್ಮಿ ನೋಡ್ರಿ ಟ್ಯಾಬ್ಲೆಟ್ ತೊಗೊಳತ್ತಾರಿ. ಯಾಕಂದ್ರೆ ನಾವು ಸಡನ್ಲಿ ಆಗಿ ಹಾಸ್ಪಿಟಲ್ಗೆ ಯಾಕೆ ಬಂದೇವು ಅಂದರೆ, ನಮ್ಮ ಮೌಸಿನ ಮಗ ಅದಾನ ನೋಡ್ರಿ, ಶೋಯಬ್ ನಿಂತಾನ್ರಿ. ಅವನಿಗೆ ರೀ ಭಾಳ ಜ್ವರ ಬಂದಿತ್ತು ರೀ. ಭಾಳ ಅಂದ್ರೆ ಭಾಳ ಮುಟ್ಟಕ್ಕೆ ಕೊಡಲಾಗಿತ್ತು ರೀ ಮೈ ರೀ. ಅಷ್ಟು ಜ್ವರ ಬಂದಿದ್ದು ರೀ ಅವನಿಗೆ ರೀ. ಈಗ ಮೌಸಿ ಅವ್ನಿಗೆ ಗುಳ್ಗೆ ತೊಗೊಳತ್ತಾರಿ. ಆದ್ರೆ ಅವನಿಗೆ ಅದು ಮೆಡಿಕಲ್ ಒಳಗೆ ಇದು ಖಾಲಿ ಆಗ್ಯಾವತ್ರಿ ಔಷಧಿ ಬಾಟಲ್ ರೀ. ಅದು ಕೇಳಕ್ಕೆ ಹೋಗ್ಯಾರ ಈಗ ಒಳಗೆ ರೀ. ನೋಡ್ರಿ ಅಲ್ಲಿ ರೀ. ಈಗ ನಾವು ಅವನ ಸಂಬಂಧ ಇಲ್ಲಿ ಬಂದೇವ್ರಿ. ಮಮ್ಮಿಗೂ ಸ್ವಲ್ಪ ಆರಾಮಿದ್ದಿಲ್ಲ ರೀ, ಮಮ್ಮಿಗೂ ತೋರ್ಸಾತೀವಿ ರೀ. ಅಲ್ಲಿ ಈಗ ನಿಂತಾನ ನೋಡ್ರಿ ಅವ. ಈಗ ಭಾಳ ರಾತ್ರಿ ಆಗಿತ್ತು ಫ್ರೆಂಡ್ಸ. ಈಗ ಮನೆಗೆ ಹೋಗೋಣ್ರಿ. ಇಲ್ಲಿ ನೋಡ್ರಿ, ಇಲ್ಲ ನಮ್ಮ ಮಮ್ಮಿನ ಗುಳ್ಗೆ ಮತ್ತು ಜಂಡು ಬಾಮ್ ರೀ, ಚಾಕ್ಲೇಟ್ ರೀ.
ನಂಬರ್ ನಂಬರ್ ತಲಿ ಆದ್ರ ನಂಬರ್ ಕೈಕಾಲ್ ಜುಮ್ ಹಿಡಿಯಂಗಿಲ್ರಿ. ನರದ ಒಂದು ಕಮ್ಮಿ ಇರ್ತೈತಿ, ಭಾಳ ನಂಬರ್ ಒಂದ್ ಬಂದಿರ್ತಾವ ತಲಿ ವಜ್ಜೆ ಆಗಿದ್ದು.
ನೋಡ್ರಿ ಎಷ್ಟು ತಗೊಂಡೇವ್ರಿ. ಇಲ್ಲಿ ನಿಂತಾನ ನೋಡ್ರಿ.
ಜೂಮ್ ಹಿಡಿದು ಎದ್ರ ಸರಿ ಹಿಡಿತಾವಲ್ರಿ.
ಇವ್ ನರ ವೀಕ್ ಆಗಿರ್ತಾವಲ್ರಿ, ಮೈ ನರದ ಶಕ್ತಿ ಇರ್ಲಾರ್ದಕ್ಕ ಆತಾವ್ರಿ.
ಈ ಚಾಕ್ಲೇಟ್ ತಗೊಂಡೆ ನೋಡ್ರಿ ನಾ. ತಗೊಂಬ ರೊಕ್ಕ.
ಕಿತ್ತಾಕ.